ರಾಮ ಶ್ರೀರಾಮಚಂದ್ರನೇ ವಾರಿಧಿ ಶಯನನೆ ಘೋರ ರಕ್ಕಸ ಹರನೆ ಶ್ರೀರಾಮ ಘೋರ ರಕ್ಕಸ ಹರನೆ ವಾರಿ ಜಾಂಬಕನೇ ಶ್ರೀ ಧರಣಿ ಜಯ ರಸನೆ ವಾರಿ ಜಾಂಬಕನೇ ಶ್ರೀ ಧರಣಿ ಜಯ ರಸನೆ ಘೋರನೆನ್ನನು ರಕ್ಷಿಸೋ ಶ್ರೀರಾಮ ಘೋರನೆನ್ನನು ರಕ್ಷಿಸೋ ಶ್ರೀರಾಮ. ರಾಮ ರಾಮ ಜಿ ರಾಮ ರಾಮ ಜಯ ರಾಮ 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 ಶ್ರೀರಾಮ ಜಯ ರಾಮ ಶ್ರೀರಾಮ ಜಯ ರಾಮ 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 ರಾಮ.
ಶ್ರೀರಾಮಚಂದ್ರ ವಾರಿಧಿ ಶಯನ ರಘೋತ್ತಮ ರಾಮ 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 ಶರಣು ಶರಣು. ತಂದೆಯೂ ನೀನೆ, ತಾಯಿಯೂ ನೀನೆ, ಬಂಧುವೂ ನೀನೆ, ಬಳಗವೂ ನೀನೆ. ನಿನ್ನನ್ನ ಬಿಟ್ಟು ಅನ್ಯರನ್ನ ಕಂಡವ ಈ ಶ್ರೀರಾ ಈ ಹನುಮಂತ ಅಲ್ಲವೇ ಅಲ್ಲ. ಪ್ರಭೋ, ನನ್ನ ಉಸಿರಿನಲ್ಲಿಯೂ ರಾಮ, ನನ್ನ ದೇಹದಲ್ಲಿಯೂ ರಾಮ, ನನ್ನ ರೋಮ ರೋಮಗಳಲ್ಲಿಯೂ ರಾಮ. ಅಂತು ಅಂತೂ ಪಪ ಪಂಪಾ ತೀರದಲ್ಲಿ ನಿನ್ನನ್ನ ಕಂಡು ನಿನಗೆ ಸಂಪೂರ್ಣವಾಗಿ ಶರಣಾದವ ನಾನು. ಆದರೆ ನಿರ್ಯಾಣದ ಸಂದರ್ಭ ನೀನಾಡಿದಂತಹ ಮಾತ್ಯಾವುದು? ಹನುಮಾ, ನೀನು ಚಿರಂಜೀವಿಯಾಗಿ ಬದುಕಬೇಕು. ಯುಗ ಎಷ್ಟೇ ಉರುಳಲಿ, ಯಾವ ಅವತಾರವನ್ನೇ ತಾಳಲಿ, ನಿನಗೆ ಮಾತ್ರ ರಾಮನಾಗಿ ಕಾಣಿಸಿಕೊಳ್ತೇನೆ. ಪ್ರಭೋ, ದಿನಗಳೆಷ್ಟು ಉರುಳಿತು ಗೊತ್ತಿಲ್ಲ, ಕಾಲ ಎಷ್ಟು ಕಳೆಯಿತು ಗೊತ್ತಿಲ್ಲ, ಯುಗ ಎಷ್ಟು ಸಂದಿತು ಗೊತ್ತಿಲ್ಲ. ಆದ್ರೆ ನಿನ್ನ ಪಾದ ಸ್ಪರ್ಶವನ್ನ ಮಾಡುವುದಕ್ಕಾಗಿ ಈ ಹನುಮಂತ ಕಾತರಿಸುತ್ತಾ ಇದ್ದಾನೆ. ಪ್ರಭೋ, ತೋರಿಸು ಪ್ರಭೋ, ತೋರಿಸು.
ತೋರಿದೋ ನಿನ್ನ ಪಾದಾರವಿಂದವ ರಾಮ ತೋರಿಸೋ ನಿನ್ನ ಪಾದಾರವಿಂದವ ಘೋರ ದುರಿತ ಹರನೆ ಶ್ರೀರಾಮ ಘೋರ ದುರಿತ ಹರಣೆ ಧಾರಿಣಿ ಗೊಡೆಯನೆ ರಘುಕುಲ ತಿಲಕನೆ ಧಾರಿಣಿ ಗೊಡೆಯನೆ ರಘುಕುಲ ತಿಲಕನೆ ಮಾರಗನನ ಪ್ರಿಯನೇ ರಾಮ. ಧಾರಿಣಿ ಗೊಡೆಯನೆ ರಘುಕುಲ ತಿಲಕನೆ ಮಾರಗನನ ಪ್ರಿಯನೇ ಶ್ರೀರಾಮ ಜಯ ರಾಮ ಶ್ರೀರಾಮ ಜಯ ರಾಮ. ಆ ರಾಮ
ರಾಮ ರಾಮ ರಾಮ.
ಆ ಮಹಾವೀಣೆಯನ್ನು ಬಾರಿಸುತ್ತ ಆಮುದಿಪ ಪಾಡುತ್ತಿರ ರಾಮನಾಮವ.
ಆಹಾ ಆಹಾ ಆಹಾ, ಏನು ಚಂದ! ಬೀಸುತ್ತಿರುವಂತಹ ಗಾಳಿಯಲ್ಲಿ, ಹರಿಯುತ್ತಿರುವಂತಹ ನೀರಿನಲ್ಲಿ, ಸುತ್ತಮುತ್ತಲಿರುವಂತಹ ಪ್ರಾಣಿ ಪಕ್ಷಿಗಳ ಕೂಗಿನಲ್ಲಿಯೂ ರಾಮನಾಮವೇ ತುಂಬಿದೆ. ಹೇಗೆ ಸಾಧ್ಯವಾಯಿತು? ಯಾಕೆಂದ್ರೆ ಕುಳಿತು ತಪಿಸುತ್ತಿರುವವನು ಹನುಮಂತ. ಅವನ ರೋಮ ರೋಮವೇ ರಾಮನಾಮವಾಗಿರುವಾಗ ಅವನ ಪ್ರಭಾವ ಇಲ್ಲಿ ಆಗುವುದ್ರಲ್ಲಿ ತಪ್ಪಿಲ್ಲ.
ಹ್ಮ್
ಆದ್ರೂ ಒಂದು ಅದನ್ನು ಕರ್ಕೊಂಡು ಹೋಗುವುದು ಹೇಗೆ?
ಹಾ
ಹಾ, ಅವನಿಗೆ ಏನಿದ್ರು ಎಲ್ಲವೂ ರಾಮನೇ ಅಲ್ಲವೋ?
ಹಾ
ಅವನನ್ನ ಬಂಧಿಸಿ ಒಯ್ಯುವ ಸರಪಳಿಯು ರಾಮನೇ ಆಗಲಿ.
ಹಾ.
ಹಾಗಾಗಿ ರಾಮನಾಮದಿಂದಲೇ ಒಯ್ತೀವಿ.
ಶ್ರೀರಾಮಚಂದ್ರನೇ ಶ್ರೀಲೋಲ ಸುಂದರನೇ ಶ್ರೀಮನ್ನಾರಾಯಣ ರಾಮ ರಾಮ ರಾಮ. ಶ್ರೀರಾಮಚಂದ್ರನೇ ಶ್ರೀಲೋಲ ಸುಂದರನೇ ಶ್ರೀಮನ್ನಾರಾಯಣ ರಾಮ ರಾಮ ರಾಮ. ರಾಮನೇ ಜಿಂಗಾರನೇ ಗುಣಧಾಮನೇ ಶ್ರೀರಾಮ ರಾಮ ರಾಮ ಶ್ರೀಮನ್ನಾರಾಯಣ ರಾಮ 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 ರಾಮ. ನಿಷ್ಠೆಯಲ್ಲಿ ಕುಳಿತಿರ್ಪ ನಿಷ್ಠೆಯಲ್ಲಿ ಕುಳಿತಿರ್ಪ ಎನ್ನಲು ಭ್ರಷ್ಟಗೈದಿ ಒಳಗೆ ತಂದಿಲ್ಲ ದುಷ್ಟನನ್ನು ಶಿಕ್ಷಿಪೆನು ಎನ್ನುತ್ತಲೇ ದಿಟ್ಟತನವೇ.
ಏನೋ ಆಶ್ಚರ್ಯ ಇದು!
ಹ್ಮ್
ಮೇರುವಿನ ತುತ್ತ ತುದಿಯನ್ನ ಏರಿ ನಿಷ್ಠೆಯಲ್ಲಿ ಕುಳಿತಿರ್ಪಾನಪ್ಪಯ್ಯ. ನಿಷ್ಠೆಗೆ ಭಂಗ ತಂದಿರುವಂತಹ ಧೂರ್ತ ಯಾರು? ಯಾರು? ಯಾರು?
ಸುತ್ತನಾದೆಸೆ ನೋಡಿ ಸುತ್ತನಾದೆಸೆ ನೋಡಿ ಕಂಡನು ಸುತ್ತನಾದೆಸೆ ನೋಡಿ ಕಂಡನು ಇತ್ತ ಭಯದಲ್ಲಿ ನಡುಗುತ್ತಿಲ್ಲ. ಮುನಿಪೋತ್ತ ಮನಿಗಾರ್ಭರಿಸಿ ಮುಷ್ಟಿಯ ನಗಲಿನಿಂದ
ಯಾರು?
ಯಾರು?
ಯಾರೆಲ್ಲವೋ ಯಾರೆಲ್ಲವೋ ನೀ ಎಲ್ಲ ನಿನ್ನಿಗೆ ಯಾರ ಪ್ರೇರಣೆಯಿಂದ ತಂದೆಯ? ಯಾರು ಸಲಹುವರು ನಿನ್ನನ್ನು ಬೇರೆಂದು ಗರ್ಜಿಸಿದ
ನಿನ್ನ ತಲೆಯನ್ನ ಹೊಡಿತೇನೆ. ಯಾಕೆ ಹೀಗೆ ಮಾಡಿದೆ? ಯಾರು ನೀನು ಹೇಳು.
ನರದನು ನಡ ನಡಗುದೆಂದನು ವಾರಿಜಾಂಬಕ ರಾಮಚಂದ್ರನ ಚಾರು ಚರಣಗಳಾಣೆ ಕೊಲ್ಲೆನು ಕೊಲ್ಲೆನೇನು ರಾಮ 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 ರಾಮ.
ರಾಮನ ಪಾದದಾನಿಯಾಗಿ ನೀ ಏನು ಮಾಡುವುದಿಲ್ಲ ಅಂತ ಹೇಳಿದ್ರೆ ನೋಡ್ತೇನೆ.
ರಾಮನ ಪಾದದಾಣಿಯಾಗಿ ನಿನ್ನನ್ನು ಏನೂ ಮಾಡುವುದಿಲ್ಲ ಅಂತ ಮಾತು ಕೊಡಬೇಕು. ನನ್ನ ರಾಮನ ಮೇಲೆ ನಿನಗಷ್ಟು ವಿಶ್ವಾಸವೇ?
ಹೌದು.
ನನ್ನೊಡೆಯನ ಮೇಲೆ ವಿಶ್ವಾಸ ಉಂಟು ಅಂತಾದ್ರೆ ಆ ವಿಶ್ವಾಸವೇ ನಿನ್ನನ್ನು ರಕ್ಷಿಸ್ತದೆ.
ಹಾ
ನಿನಗೇನನ್ನು ಮಾಡುವುದಿಲ್ಲ.
ಹಾ
ಯಾರು ನೀನು? ಯಾಕೆ ಹೀಗೆ ಮಾಡಿದೆ?
ಬದುಕಿದೆಯಾ ಬಡಜೀವವೇ?
ಯಾರನ್ನು ಮಾಡ್ತೇವ?
ಹನುಮಂತ ಪುಣ್ಯಾತ್ಮ ಬಲವಂತ, ಓ ಹನುಮಂತ, ನಿನ್ನನ್ನ ಕರೆದದ್ದು ಹನುಮಂತ.
ನಾನ್ಯಾರು ಎನ್ನುವುದು ನಿನಗೆ ಗೊತ್ತುಂಟ?
ಅಯ್ಯೋ, ಎಲ್ಲ ಗೊತ್ತುಂಟು. ಹೌದಪ್ಪ, ನಾನ್ಯಾರು ಗೊತ್ತಾಗ್ಲಿಲ್ವಾ?
ಹಾಗಿದ್ರೆ
ಸರಿಯಾಗಿ ನೋಡು. ನಾರಾಯಣ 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 ನಾರಾಯಣ. ಇಲ್ಲಿ ಇಲ್ಲಿ ಇಲ್ಲಿದ್ದೇನೆ.
ನನ್ನ ಮೇಲೆ ಅಷ್ಟು ದ್ವೇಷವ ನಿಮಗೆ?
ಇಲ್ವಪ್ಪ, ನೀ ಮತ್ತೆಲ್ಲಾದ್ರೂ ಕಾಲು ಹಿಡ್ಕೊಂಡು ಗಟ್ಟಿಯಾಗಿ ಬೀಳಿದ್ದೆ ಅಂತ ಈ ಕಡೆ ಬಂದೆ.
ಅಲ್ಲದೆ ಗುರುವರ್ಯ, ತಿಳಿದೇ ಹೋದವರು ಹನುಮಂತನ ಬಗ್ಗೆ ಹೇಗೂ ಭಾವಿಸಬಹುದು.
ಓ ಹಾ
ಆದ್ರೆ ತಿಳಿದ ನೀವು ಹಾಗೆ ಭಾವಿಸುವುದು ಸರಿಯಲ್ಲ.
ಅಲ್ವಪ್ಪ.
ಅಲ್ಲದೆ ಹೋದ್ರೆ ನಿಮ್ಮ ಮೇಲೆ ಕೈ ಎತ್ತುವಂತ ಔದ್ಧಟ್ಯವನ್ನು ತೋರಿಸುವುದಕ್ಕೆ ನಾನು ಮುಂದಾದದ್ದು ಸತ್ಯ.
ಹಾ ಹಾ
ಹಾಗಿದ್ರೆ ಅದಕ್ಕೆ ಕಾರಣ ಇಲ್ಲದೆ ಇಲ್ಲವಲ್ಲ.
ಅಲ್ಲ, ಗೊತ್ತಿಲ್ಲದೆ ಮಾಡಿದ್ದು ತಪ್ಪಲ್ವಪ್ಪ, ಅದು ಪ್ರಮಾದ.
ನೀವು ಯಾರು ಎನ್ನುವುದು ನನಗೆ ಗೊತ್ತಿಲ್ಲ.
ಹಾ
ರಾಮಧ್ಯಾನದಲ್ಲಿ ನಿರತನಾಗಿರುವಂತಹ ನನ್ನ ಧ್ಯಾನಕ್ಕೆ ಭಂಗ ತಂದಂತಹ ಒಬ್ಬ ವ್ಯಕ್ತಿ, ಅವ ಯಾರೇ ಆಗಿರಲಿ ಬಿಡಬಾರದು ಎನ್ನುವ ಕಾರಣಕ್ಕಾಗಿ ಮುಷ್ಟಿಯನ್ನ ಎತ್ತಿದ್ದವನು.
ಹಾ ಸರಿ ಉಂಟು, ಸರಿ ಉಂಟು.
ಆದ್ರೆ ನನಗೆ ಬಹಳ ಬೇಸರ ಆಗ್ತಾ ಉಂಟು, ಆಶ್ಚರ್ಯವೂ ಆಗ್ತಾ ಉಂಟು.
ಯಾಕೋ? ಹಾ
ನೀವು ಹರಿದಾಸರು, ನಾನು ರಾಮದಾಸ.
ಹಾ ಹಾ
ನೀವು ಒಬ್ಬರು ದಾಸರಾಗಿ ಈ ದಾಸನ ತಪಸ್ಸಿಗೆ ಭಂಗ ತರುವುದು ನಿಮ್ಮಂತವರಿಗೆ ಸೇವೆ ಸ್ವಾಮಿ.
ಹ್ಮ್ ಹನುಮ, ನಿನ್ನ ತಪಸ್ಸಿಗೆ ಭಂಗ ನಾನು ನಾನಾಗಿ ತಂದದ್ದಲ್ಲ, ಅದಕ್ಕೊಂದು ಕಾರಣ ಉಂಟು.
ಹಾ, ಮತ್ತೆ ಕಾರಣವು
ನೀ ತಪಸ್ಸು ಮಾಡ್ತಾ ಇದ್ದೀಯಲ್ಲ, ಆದ್ರೆ ಲೋಕದಲ್ಲಿ ಏನಾಗಿದೆ ಅಂತ ನಿನ್ಗೆ ಗೊತ್ತಾಗ್ಲಿಲ್ಲ.
ಏನಾಗಿದೆ?
ನಾ ಒಂದು ಕಡೆಗೆ ಹೋಗಿ ಬಂದು ನಾವು
ಹಾ,
ಪೇಳಿದನು ಮುನಿ ಸತ್ಯಲೋಕ ರಜತಾದ್ರಿಯಿಂದ ಯೋಧ್ಯಗೈತಂದೆನೋ.
ಏನು
ಅಯೋಧ್ಯೆಗೈ ತಂದೆನು. ನೀಲಮೇಘ ಶ್ಯಾಮನಾಗಿರುವ ರಾಮನೋ ಬಾಲಾರ್ಕ ಪ್ರಭೆಯೊಳೊಪ್ಪುತಿಗ ಜನಕ ಜಾತೆಯೋ ಓಲಗಲಿ ಭರತ ಶತ್ರುಘ ಲಕ್ಷ್ಮಣರಿಯು ಕೂಡಿರುವ ಸಭೆಯ ನೋಡಿ ನೀನಿಲ್ಲದಿಗ ವಿಚಾರವ ಕೇಳಲ ಸನ್ಮಾನಿತನು ಪೇದ ರಾಮಾವತಾರವ ಮುಗಿಸಿ ಸಾನುರಾಗದಿ ಬರುವ ವೇಳೆಯುಳ್ಳೋ ದ್ವಾಪರದಿ ದರುಶನವ ಈವೆನೆನು ತಾವನರೇಂದ್ರಗೆ ಪೇದ ಪರಿಯೊಳು ಆ ಮೇರುವಿನೊಳು ದೀನ ವೃತ್ತಿಯೊಳೆಲ್ಲ ಧ್ಯಾನದಿಂದಿಗನವನ ನೀನೆ ಪೋಗಿಯ ಕರೆದು ತಾರೆನುತ ಎನ್ನ ನೇಮಿಸಿದಾಗ
ನಾನು ನೋಡಿದೆ. ಆಗ ಹೌದಯ್ಯ
ಮಾರುತಿಯ ಕರೆತಾರೆನುತ ಎನ್ನ ನೇಮಿಸಿದಾಗ ಆ ಆ ಆ
ಹನುಮಂತ, ಲೋಕದಲ್ಲಿ ಯಾವುದೇ ನಡೆಯುವುದಾದ್ರೂ ಸಹಿತ ಆ ದೇವರ ಸಂಕಲ್ಪ ಅನ್ನುವುದು ಬೇಕಲ್ಲ.
ಗುರುವರ್ಯ, ಹಾ, ಹೌದು,
ನಾನು ಇಲ್ಲಿಗೆ ಬರುವುದಕ್ಕೂ ದೇವರ ಸಂಕಲ್ಪವೇ.
ಹಾ ಹಾ, ಹೇಗೆ ಅದು?
ಕೇಳ್ತೀಯ? ನಿನ್ನ ದೇವರದ್ದೇ ಸಂಕಲ್ಪ ಅಂತ ತಿಳ್ಕೊ.
ನನ್ನ ರಾಮನದು ಹಾಗಿದ್ರೆ ಕುತೂಹಲ ಹೆಚ್ಚಾಗ್ತಾ ಉಂಟು.
ಹೌದಪ್ಪ, ಸತ್ಯಲೋಕ ರಜತಾದ್ರಿಗಳನ್ನ ಸೇರಿ ಅಲ್ಲಿ ದೇವರನ್ನ ಕಂಡು ಆಮೇಲೆ ನಾನು ಹೊರಟದ್ದು ವೈಕುಂಠಕ್ಕೆ.
ಹಾ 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 ಹಾ
ಅಲ್ಲಿ ಯಾಕೆ ಹೋಗ್ಬೇಕಪ್ಪ?
ಹಾ
ನೋಡುವುದಿದ್ರೆ ಭೂವೈಕುಂಠಕ್ಕೆ ಸಾಗಬೇಕು ಅಂತ ಯೋಚಿಸಿ ನಮ್ಮೊಡೆಯ ಶ್ರೀರಾಮಚಂದ್ರ ಇರುವಂತಹ ಅಯೋಧ್ಯೆಗೆ ಹೋದೆ ನಾನು.
ಹಾ ರಾಮ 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 ರಾಮ.
ಅಯೋಧ್ಯೆಗೆ
ಕೇಳುವುದಕ್ಕೆ ಎಷ್ಟು ಹಿತವಾಗ್ತಾ ಉಂಟು.
ಆ
ಅಯೋಧ್ಯೆ ಎನ್ನುವಂತಹ ಶಬ್ದವನ್ನು ಕೇಳಿ ಅದು ಎಷ್ಟು ವರ್ಷಗಳಾಗಿ ಹೋಯ್ತೋ ಏನು.
ಆ
ನೀವು ಅಯೋಧ್ಯೆಯ ಮಣ್ಣಿನ ಸ್ಪರ್ಶವನ್ನು ಮಾಡಿದರೆ
ಈ ಕೇಳುವುದಿದ್ರೆ ಅಯೋಧ್ಯೆ ಹೆಸರೇ ಕೇಳಬೇಕಿತ್ತು.
ಶ್ರೀರಾಮ ರಾಮ ರಾಮ ರಾಮ. ಆಮೇಲೆ ಏನನ್ನು ಕಂಡ್ರಿ?
ಅಯೋಧ್ಯೆ ಅಯೋಧ್ಯೆಗೆ ಹೋದ್ರೆ ಸಾಕಾದೀತ?
ಹಾ ಹಾ
ಕೇವಲ ಅಲ್ಲಿಯ ವೈಭವ ಮಾತ್ರ ಅಲ್ಲ, ನಮ್ಮನೆ ಶ್ರೀರಾಮನನ್ನು ಕಾಣಬೇಕೆಂಬುದಾಗಿ ಅವನ ಸಭೆಯವರೆಗಾಗಿ ಹೋದೆ.
ಹಾ ಹಾ ನನ್ನೊಡೆಯ ರಾಮನ ಸಭೆಗೆ ನೀವು ಹೋದ್ರಿ.
ನೀಲಮೇಘ ಶ್ಯಾಮನಾಗಿ ಕಂಗೊಳಿಸ್ತಿರುವಂತಹ ಶ್ರೀರಾಮಚಂದ್ರನನ್ನ ಕಂಡೆ ನಾನು.
ರಾಮ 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 ರಾಮ. ನನ್ನೊಡೆಯ ಶ್ರೀರಾಮಚಂದ್ರ ನಿಮಗೆ ದರ್ಶನವನ್ನ ಕೊಟ್ಟನೆ, ನೀವೇ ಪುಣ್ಯವಂತರು.
ಹೌದು, ಅವ ಮಾತ್ರ ಅಲ್ಲ, ಅವನ ವಾಮ ವಾಮಭಾಗದಲ್ಲಿ ಲೋಕಮಾತೆಯಂತಹ ಜನಕಜಾತೆಯಂತಹ ಸೀತಾದೇವಿ ಬಾಲಾರ್ಕ ಪ್ರಭೆಯಿಂದ ಶೋಭಿಸುವುದನ್ನು ಕಂಡೆ.
ಹಾ ಹಾ ಹ್ಮ್ ಶ್ರೀರಾಮ ರಾಮ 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 ರಾಮ. ನಿಮ್ಮ ಕಣ್ಣುಗಳು ಪಾವನವಾಗಿ ಹೋಯಿತು.
ಆ
ನಿಮ್ಮ ಕಣ್ಣುಗಳ ನೋಡಿದ ನನ್ನ ಕಣ್ಣು ಈ ಕಾಲಕ್ಕೆ ಪಾವನವಾಯಿತು ಅಂತ ನಿಸ್ತಾ ಉಂಟು.
ನಮಗದೇ ಆಸೆ, ನಮ್ಮ ಕಣ್ಣುಗಳಲ್ಲಿ ಯಾವತ್ತೂ ರಾಮ ಸೀತೆಯರ ರೂಪವೇ ತುಂಬಿಕೊಂಡಿರಲಿ ಅಂತ.
ಹಾ, ಹೌದು ಹೌದು.
ಹಾಗಂತ ಅಲ್ಲಿಗೆ ಮುಗಿಯಲಿಲ್ಲ.
ಆಮೇಲೆ ಹಾ ಹ್ಮ್ ಹಾ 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 ಹ್ಮ್ ಹಾ
ಆಚೀಚೆ ಬದಿಯಲ್ಲಿ ಒಂದು ಕಡೆ ಭರತ, ಲಕ್ಷ್ಮಣ, ಶತ್ರುಘ್ನ ಅವರೆಲ್ಲರನ್ನ ಒಳಗೂಡಿ ಆ ಸಭೆ ಧೀಮಂತರು, ಸಾಮಂತರು, ಋಷಿಗಳು, ಮುನಿಗಳು, ಜ್ಞಾನಿಗಳಿಂದ ತುಂಬಿ ಹೋಗಿತ್ತು.
ರಾಮ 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 ರಾಮನ ಸಭೆಯನ್ನ ನೀವು ನೋಡಿದ್ರಿ. ಧನ್ಯ ಧನ್ಯ ಧನ್ಯ. ಆ ಭಾಗ್ಯ ನನಗಿಲ್ಲದೆ ಹೋಯ್ತಲ್ಲ. ಆಮೇಲೆ ಹಾ
ಹಾಗಾದ್ರೆ ಅದನ್ನು ಸಂಪೂರ್ಣವಾಗಿ ಒಮ್ಮೆ ಆ ಸಭೆಯನ್ನು ವೀಕ್ಷಿಸಬೇಕು ಅಂತ ಹೀಗೆ ಬಂದು ದ್ವಾರದಲ್ಲಿ ನಿಂತು ನೋಡ್ತೇನೆ.
ಹಾ ಹಾ ಹಾ
ಹನುಮಂತ, ಹೇಳು, ಆ ಸಭೆ ಕಳಾಹೀನವಾಗಿ ಹೋಗಿತ್ತು.
ಹಾ ಏನು, ನನ್ನೊಡೆಯ ರಾಮನ ಸಭೆ ಕಳಾಹೀನವಾಗಿತ್ತೆ.
ಸಭೆಯೇ ಇಲ್ಲ.
ರಾಮ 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 ರಾಮ.
ರಾಮ ಕೇಳಲಾರೆ ಸ್ವಾಮಿ. ನನ್ನೊಡೆಯ ಶ್ರೀರಾಮಚಂದ್ರ ಲೋಕ ನಾಯಕ, ರಾಮ ರಾಜ್ಯವನ್ನ ಕೊಟ್ಟವ.
ಹಾ ಹಾ
ನನ್ನೊಡೆಯನ ಸಭೆ ಕಳಾಹೀನವಾಗಿದ್ದೆ. ಯಾರಿಂದ? ಆ ಪಾಪ್ಯದಕ್ಕೆ ಕಾರಣೀಕರ್ತ ಯಾರು? ಅವನ ಮಂಡ್ಯ ಹೊಡಿತಾರೆ.
ನೀವು ಅಷ್ಟೆಲ್ಲ ಅವಸರ ಮಾಡುವುದು ಯಾಕೆ ಅಂದ್ರೆ ನನಗೂ ಆಶ್ಚರ್ಯ ಆಯ್ತು, ಹೀಗಾಗ್ಲಿಕ್ಕೆ ಸಾಧ್ಯ ಉಂಟು ಅಂತ.
ಹ ಹ
ಪ್ರಭುವಿನಲ್ಲಿಯೇ ಕೇಳಿದೆ,
ಬಹಳ ಒಳ್ಳೆಯದು.
ದೇವರು ಹೇಳಿದ್ರು, ನಾರದ, ಈ ಸಭೆ ಯಾರಿಗಾಗಿ ನಿರ್ಮಾಣ ಆಗಿದೆಯೋ ಆತನೇ ಇಲ್ಲದಿರುವಾಗ ಈ ಸಭೆ ಏನು ಪ್ರಯೋಜನ, ಏನು ಕಳೆಯಿಂದ ತುಂಬಿತು ಅಂತ ಹೇಳಿ.
ಹ ಹ ಹ್ಮ್ ನನಗೆ ಅರ್ಥ ಆಗ್ಲಿಲ್ಲ.
ಅಂದ್ರೆ ಅದು ತಾನಾಗಿ ನಿತ್ಯ ಕೊಡುವಂತಹ ಸಭೆ ಅಲ್ಲ, ವಿಶೇಷವಾಗಿ ತನ್ನ ಪರಮ ಭಕ್ತನಿಗೋಸ್ಕರವಾಗಿ ನಿರ್ಮಿಸಿದಂತಹ ಸಭೆ.
ಹಾ ಹಾ ನನ್ನೊಡೆಯ ಶ್ರೀರಾಮಚಂದ್ರ ತನ್ನ ಭಕ್ತನಿಗಾಗಿ ಸಭೆಯನ್ನು ನಿರ್ಮಾಣ ಮಾಡಿದ್ದ ಅಲ್ವಾ?
ಓ, ಎಷ್ಟು ಶ್ರೇಷ್ಠ ಯೋಚನೆ ಮಾಡೋದು. ಹಾ,
ಆ ಪುಣ್ಯಾತ್ಮ ಭಕ್ತ ಯಾರು?
ಅಯ್ಯೋ, ಮತ್ತೆ ಯಾರ್ಯಾರು ಅಲ್ವೋ, ರಾಮನ ಪಾದಬುಡದಲ್ಲಿ ಯಾವತ್ತೂ ಕೈ ಮುಗಿದು ಕುಳಿತಿರುವಂತಹ ಆ ಹನುಮಂತ ಇರುವಲ್ಲ, ಆತ ರಾಮನ
ಹ ಹ ರಾಮ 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 ರಾಮ, ನನ್ನ ಬದುಕು ಧನ್ಯವಾಗಿ ಹೋಯಿತು. ನಾರದ್ರೆ ನಾರದ್ರೆ, ಈಗ ನಾನು ಏನ್ ಮಾಡ್ಬೇಕು?
ತಡ ಮಾಡುವುದಲ್ಲ, ದೇವರು ನಿನ್ನನ್ನು ಕರೆತರುವುದಕ್ಕೆ ನನ್ನನ್ನು ಕಳಿಸಿದ್ದಾರೆ.
ಹ ಹ
ತಪಸ್ಸಿನ ಫಲ ಕೈ ಸೇರಬೇಕಾ, ಅಲ್ಲಿ ಸಾಗ್ಬೇಕು.
ಹೌದಾ?
ಹೋಗುವ.